ನಮಸ್ಕಾರ ಸ್ನೇಹಿತರೆ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿವಸ ಅಕ್ಕಿ ಹಿಟ್ಟಿನ majjige dose ಯಾವ ರೀತಿ ಮಾಡೋದಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವು ಏನಾದರೂ ನಮ್ಮ ಚಾನಲ್ ಹೊಸದಾಗಿ ಬಂದಿದ್ದಾರೆ ಮೊದಲು ಸಬ್ಸ್ಕ್ರೈಬ್ ಆಗಿರಿ, ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮೊದಲು ಪ್ರೆಸ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಅಕ್ಕಿ ಹಿಟ್ಟಿನ majjige dose ಮಾಡಲು ನಾನು ಈ ಮಾಪಳೆ 2 ಮಾಪು ಅಕ್ಕಿ ಹಿಟ್ಟನ್ನು ನಾನು ತೊಗೊಂಡಿನಿ ಸ್ನೇಹಿತರೆ. ಸ್ನೇಹಿತರೆ, ಈಗ ನೋಡ್ರಿ, ಅಕ್ಕಿ ಹಿಟ್ಟು ಏನೈತ್ರಲ್ಲ, ಈ ಮಾಪಳೆ ಒಂದು ಮಾಪ್ ಹಾಕೊಂಡಿನ್ರಿ ನಾ. ಈಗ ಮತ್ತೊಂದು ಮಾಪ್ ಹಾಕೊಳಕತ್ತೀನಿ ರೀ. ಹಾಂ ರೀ, ಇದ್ರ ನಂತರ ಏನೈತ್ರಲ್ಲ, ನಾನು ಅವಲಕ್ಕಿ ತೋರ್ತೀನಿ ರೀ. ಅವಲಕ್ಕಿ ಏನೈತ್ರಲ್ಲ, ಇದು ಸಣ್ಣ ಮಾಪಳೆ ಒಂದು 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 ಮಾಪ್ ಅವಲಕ್ಕಿ ಹಾಕೊಂಡೇನಿ ರೀ. ಹಾಂ ಸ್ನೇಹಿತರೆ, ಈಗ ನೋಡ್ರಿ majjige ರೀ, ಇದು ಮನೆಯಲ್ಲಿ ಬೆಣ್ಣೆ ತೆಗೆದ majjige ರೀ. ಇದೇನೈತಿ ಒಂದು ಗ್ಲಾಸ್ ಹಾಕೊಂಡೇನಿ ರೀ. ಈಗ ಒಂದು ಗ್ಲಾಸ್ ಹಾಕೊನಿ. ಈಗ ನೋಡ್ರಿ, ಚೆನ್ನಾಗಿ ಅದು ಪೂರ್ತಿ ಅದನ್ನು ಪೂರ್ತಿ ತಿರುತ್ತೀನಿ ರೀ. ಅದನ್ನು ಯಾವ ರೀತಿ ತಿರುವುದಂದ್ರೆ ಅದು ಪೂರ್ತಿ ಮಿಕ್ಸ್ ಆಗ್ಬೇಕ್ರಿ ಅದು. ಈಗ ನೋಡಿ ಸ್ನೇಹಿತರೆ, ಮತ್ತೆ majjige ಹಾಕೊಂಡ್ರಿ. ಯಾಕೆ majjige ಹಾಕೊಂಡ್ರೆ ಯಾಕೋ ನನಗೆ ಒಂದು ಸ್ವಲ್ಪ ಕಡಿಮೆ ಅನಿಸ್ತು ರೀ, ಅದಕ್ಕೆ ಮತ್ತೊಂದು ಸಲ majjige ಹಾಕೊಂಡ್ರಿ. ಹಾಂ ರೀ, ಈಗ ಟೋಟಲಿ ಹಂಗೆ ನೋಡ್ರಿ, 3 ಗ್ಲಾಸ್ ಹಾಕ್ತೀರಿ majjige ಇದಕ್ಕೆ. ಈಗ ನಿಮ್ಗೆ ತೋರಿಸೋದು 2 ಗ್ಲಾಸ್ ಹಾಕೋದು ನಾನು ನಿಮ್ಗೆ ಆ ವಿಡಿಯೋದಾಗ ನಿಮ್ಗೆ ತೋರ್ಸೀನಿ ಸ್ನೇಹಿತರೆ. ಈಗ ನೋಡ್ರಿ, ಈಗ ಪೂರ್ತಿ ಏನಂತಾರೆ ಮಿಕ್ಸ್ ಆಗತ್ತೆ ರೀ. ಅದು ಅಕ್ಕಿ ಹಿಟ್ಟು ಅವಲಕ್ಕಿ ಅದೇನೈತಿ ಪೂರ್ತಿ majjige ಒಳಗೆ ಚೆನ್ನಾಗಿ ಮಿಕ್ಸ್ ಆಗತ್ತೆ ರೀ. ಈಗ ಅದು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಹಾಗೆ ತಿರುತ್ತಾ ತಿರುತ್ತಾ ಇರ್ಬೇಕು ರೀ. ಹಾಂ ರೀ, ಅದು ಪೂರ್ತಿ ಹದ ಬಂದೈತೆ ನಮ್ಗೆ ಯಾವಾಗ ಅನಿಸ್ತೈತಿ ಆವಾಗ ಏನೈತಿ ನಾವು ಸ್ಟಾಪ್ ಮಾಡಿಬಿಡಿದ್ರಿ ಅದನ್ನು. ಈಗ ನೋಡ್ರಿ, ಹದ ಬರಾಕತ್ತೈತಿ, ಈಗ ಪೂರ್ತಿ ನೆನ್ಸಾಕತ್ತಿ. ಇದನ್ನೇನೈತಿಲ್ಲ ಸ್ನೇಹಿತರೆ, ಒಂದು ಅರ್ಧ ಗಂಟೆ ನಾನು ಮುಚ್ಚಿಡ್ತೀನಿ ರೀ. ಯಾಕಂದ್ರೆ ಸ್ವಲ್ಪ ನೆನಿಬೇಕ್ರಿ ಅದು ಪೂರ್ತಿ, ಅದು ಅದ್ರ ಸಲುವಾಗಿ ಮುಚ್ಚಿಡ್ತೀನಿ ರೀ. ಅಲ್ಲಿವರೆಗೆ ಏನೈತಿಲ್ಲ ಸ್ನೇಹಿತರೆ, ನಾವು ಬಟಾಟೆ ಪಲ್ಯ ಮಾಡ್ಕೊಂಡ್ರಿ. ಬಟಾಟೆ ಪಲ್ಯ ಯಾಕಂದ್ರೆ ದೋಸೆ ಜೊತೆ ರೀ. ಈಗ ಬಟಾಟೆ ಪಲ್ಯ ನಾವು ಮುಂದಿನ ತಯಾರಿ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಬಟಾಟೆ ಪಲ್ಯ ಮಾಡ್ಕೊಳಕ್ಕೆ ನಾನೀಗ ಎಣ್ಣೆ ಹಾಕೊಂಡೇನಿ ರೀ. ಪಾತ್ರೆ ಒಳಗೆ ಎಣ್ಣೆ ಹಾಕೊಂಡೇನಿ ರೀ. ಈಗ ಎಣ್ಣೆ ಕಾಯ್ಬೇಕು ರೀ. ಎಣ್ಣೆ ಪೂರ್ತಿ ಕಾದೈತ್ರಿ ಈಗ. ಈಗ ನೋಡ್ರಿ, ಸಾಸಿವೆ ಹಾಕೊಂಡಿನಿ ನಾ ಅಂತ. ಸಾಸಿವೆ ನೋಡ್ರಿ ಚಟಪಟ ಚಟಪಟ ಯಾವ ರೀತಿ ಬರ್ತಾ ಇದೆ. ಈಗ ಜೀರಿಗೆ ಹಾಕೊಂಡೇನಿ ಈಗ. ಇವೆಲ್ಲ ಏನೈತಿ ಒಂದೊಂದು ಟೀ ಸ್ಪೂನ್ ಹಾಕೊಂಡ್ರಿ ಸ್ನೇಹಿತರೆ ಸಾಸಿವೆ ಜೀರಿಗೆ. ಈಗ ಇದು ನೋಡ್ರಿ, ಇದು ಕಡಲೆಬೇಳೆ ರೀ. ಕಡಲೆಬೇಳೆ ಏನೈತಿ ಸ್ವಲ್ಪ ಪ್ರಮಾಣ ಹಾಕೊಳಿದ್ರಿ, ನಮ್ಗೆ ಒಗ್ಗರಣೆಗೆ ಇಟ್ಬೇಕು ಅಟ್ಟ ಹಾಕೊಳಿದ್ರಿ. ಆ ಸ್ನೇಹಿತರೆ, ಈಗ ನೋಡ್ರಿ ಉದ್ದಿನಬೇಳೆ ಸಹ ಅದು ಅಷ್ಟೇ ರೀ, ಒಂದು ಲೆವೆಲ್ ತಕ್ಕಂತೆ ಹಾಕೊಳಿದ್ರಿ. ಇವೆಲ್ಲ ಪೂರ್ತಿ ರೀತಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡೋಣ್ರಿ ಈಗ. ಯಾಕಂದ್ರೆ ಈಗ ನೋಡ್ರಿ, ಇದನ್ನ ಹಾಕೊಂಡ್ರಿ ಕರಿಬೇವು ಸೊಪ್ಪು ರೀ. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡ್ಬೇಕ್ರಿ. ಈಗ ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಹಾಕೊಳತ್ತೀನಿ ರೀ. ಈಗ ಹಸಿಮೆಣ್ಸಿನ್ಕಾಯಿ ಏನೈತಿ ಚೆನ್ನಾಗಿ ಕತ್ತರಿಸಿ ಹಸಿಮೆಣ್ಸಿನ್ಕಾಯಿ ಹಾಕಿದ್ರಿ ಈಗ. ಮತ್ತು ಉಳ್ಳಾಗಡ್ಡಿ ಈರುಳ್ಳಿ ಹಾಕೋತೀನಿ ರೀ. ಈರುಳ್ಳಿ ಏನೈತಿ ಒಂದು ಈರುಳ್ಳಿ ತೊಗೊಂಡ್ರಿ, ಒಂದು ಅಥವಾ 2 ಈರುಳ್ಳಿ ರೀ. ಅದು ತೊಗೊಂಡು ಚೆನ್ನಾಗಿ ಪೂರ್ತಿ ಕಟ್ ಮಾಡ್ಕೊಂಡು ನಾನು ಒಗ್ಗರಣೆಗೆ ಹಾಕೊಂಡಿನಿ ರೀ. ಈಗ ಇದನ್ನೇನೈತಿ ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಮಾಡೋಣ ರೀ. ಇದು ಎಷ್ಟು ಚಂದ ಫ್ರೈ ಆಕತಿ ಅಷ್ಟು ಚಂದ ಬಾಯಿ ಒಳಗೆ ಬಟಾಟೆ ಪಲ್ಯ ಭಾರಿ ಟೇಸ್ಟ್ ಆಕತ್ರಿ, ಆಲೂಗಡ್ಡೆ ಪಲ್ಯ ರೀ. ಈಗ ನೋಡ್ರಿ, ರುಚಿಗೆ ತಕ್ಕ ಉಪ್ಪು.
ಅದಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕೋದ್ರಿ ಉಪ್ಪು ರೀ. ಹಾಂ ಸ್ನೇಹಿತರೆ, ಈಗ ನೋಡಿರಿ ಅರ್ಶಿನ ಪುಡಿ, ಅರ್ಶಿನ ಪುಡಿ ಆದರೂ 1 ಅಥವಾ 2 ಸ್ಪೂನ್ ಹಾಕೋದ್ರಿ, ಟೀ ಸ್ಪೂನ್ ರೀ. ಅರ್ಶಿನ ಪುಡಿ ಹಾಕೊಂಡು ನೀವು ಉಪ್ಪು ಹಾಕೊಂಡ್ರಿ. ಈಗ ಮುಂದೆ ಏನೈತ್ರಿ ಸ್ನೇಹಿತರೆ, ಈಗ ಚೆನ್ನಾಗಿ ತಿರುಗೊಂಡ್ರಿ ಅದನ್ನು. ಈಗ ನೋಡಿರಿ ಬಟಾಟೆ ಹಾಕೋತೇನೆ ರೀ. ಬಟಾಟೆ ಅಂದ್ರೆ ಆಲೂಗಡ್ಡೆ ರೀ. ಇದೇನೈತ್ರಿ, ಮುಂಚಿತವಾಗಿ ನಾನು ಕುಕ್ಕರ್ನಲ್ಲಿ ಹಾಕಿ ಚೆನ್ನಾಗಿ ಬೇಯಿಸಿನಿ ರೀ. ಪೂರ್ತಿ ಮೆತ್ತಗಾಗಂಗ ಪೂರ್ತಿ ಬೇಯಿಸಿನ್ರಿ ಅದನ್ನು. ಈಗ ಅದನ್ನು ಹಾಕೊಳಕತ್ತೀನಿ ರೀ ಒಗ್ಗರಣೆಗೆ. ಈಗ ಒಗ್ಗರಣೆ ಹಾಕೊಂಡ ಬಳಿಕ ಅದು ಪೂರ್ತಿ ಎಲ್ಲನೂ ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ನಾವೆಲ್ಲ ಒಗ್ಗರಣೆಗೆ ಏನು ಹಾಕೊಂಡ್ರಿ, ಸಾಸ್ವೆ, ಜೀರಿಗೆ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಇವೆಲ್ಲ ಏನೈತಿ ಬಟಾಟೆ ಒಳಗೆ ಮಿಕ್ಸ್ ಆಗ್ಬೇಕು ರೀ. ಈ ಬಟಾಟೆ ಬಣ್ಣ ಏನೈತ್ರಲ್ಲ ವೈಟ್ ವೈಟ್ ಐತ್ರಲ್ಲ, ಅದು ಪೂರ್ತಿ ಹೋಗ್ಬೇಕು ಸ್ನೇಹಿತರೆ. ಪೂರ್ತಿ ಹೋಗಿ ಅದು ಯೆಲ್ಲೋ ಕಲರ್ ಬರ್ಬೇಕು ರೀ. ಈಗ ನೋಡಿರಿ, ನಾವೀಗ ಕೊತ್ತಂಬರಿ ಸೊಪ್ಪು ಹಾಕೊಂಡಿವಿ ರೀ. ಅದು ಸಹ ಎಷ್ಟು ಬೇಕ್ರೆ ಅಷ್ಟೇ ಪ್ರಮಾಣ ಹಾಕೋದ್ರಿ. ಈಗ ನೋಡಿರಿ ಪೂರ್ತಿ ಮಿಕ್ಸ್ ಮಾಡಕತ್ತೀವಿ. ಅದು ನೋಡ್ರಿ ಈಗ ಚೇಂಜ್ ಆತು ನೋಡ್ರಿ. ಈಗ ಹಳದಿ ಬಣ್ಣಕ್ಕೆ ಬತ್ತಿರಲ್ಲ, ಹಂಗಂದ್ರೆ ಬಟಾಟೆ ಪಲ್ಯ ಪೂರ್ತಿ ಬೇದೈತ್ರಿ, ಬೇಯ್ದು ಪಲ್ಯ ತಯಾರಾಗೈತ್ರಿ. ಈಗ ಸ್ನೇಹಿತರೆ ಅಕ್ಕಿ ಹಿಟ್ಟು ಮಿಕ್ಸರ್ ಕಚ್ಕೊಂಡ್ರಿ. ಈಗ ಅರ್ಧ ಗಂಟೆ ಆಗೈತ್ರಿ. ಈಗ ಅರ್ಧ ಗಂಟೆ ಪೂರ್ತಿ ನೆನೆಸಿವ್ರಿ. ಈಗ ಅಕ್ಕಿ ಹಿಟ್ಟು ಮಿಕ್ಸರ್ ಕಚ್ಕೊಳ್ಳೋ ಸಂಬಂಧ ಸ್ನೇಹಿತರೆ, ಈಗ ನಾನು ಸ್ವಲ್ಪ ಇದನ್ನು ತೊಗೊಂಡ್ರಿ, ಮೆಂತ್ಯ ಪುಡಿ. ಮೆಂತ್ಯ ಪುಡಿ ತೊಗೊಂಡು ಅದ್ರ ಹಾಕೊಂಡಿನ್ರಿ. ಈಗ ನೋಡ್ರಿ ಹಾಕ್ತಾ ಹೋಗ್ತೀನಿ ಅಕ್ಕಿ ಹಿಟ್ಟು. ನೋಡ್ರಿ ಈಗ ಒಂದು ಮಾಪ ಅಕ್ಕಿ ಹಿಟ್ಟು ಹಾಕೊಂಡ್ರಿ. ಈಗ ನೋಡ್ರಿ ಅದೇ ರೀತಿ ಎರಡನೇ ಮಾಪನು ಅಕ್ಕಿ ಹಿಟ್ಟು ಹಾಕೊಳತ್ತೀನಿ ರೀ. ಇದು ಪೂರ್ತಿ ನೋಡ್ರಿ ಹಾಕಿ ನಾನೀಗ ಮಿಕ್ಸರ್ ಹಚ್ಚೋತೀನಿ ರೀ. ನೋಡ್ರಿ ಮಿಕ್ಸರ್ ಹಚ್ಚೋದು ಅದ್ರಾಗ ಸ್ವಲ್ಪ ಯಾಕೋ ಇನ್ನೂ ಸ್ವಲ್ಪ majjige ಹಾಕ್ಬೇಕತ್ತ ಒಂದು ಅರ್ಧ ಗ್ಲಾಸ್ ಅಟ್ಟು majjige ಹಾಕೊಂಡು, ಭಾಳ ಹಾಕೊಂಡಿಲ್ರಿ, ಸ್ವಲ್ಪ ಹಾಕೊಂಡಿನಿ. ನೋಡ್ರಿ ಗಿರ್ರನೆ ಅವಾಜ್ ಬರಾಕತ್ತೆ. ಅವಾಜ್ ನಾವು ನಿಮಗೆ ಕೆಸಲ್ ಬಿಡ್ರಿ, ನಾನು ಸೌಂಡ್ ತೆಗ್ದೀನಿ ರೀ. ಗಿರ್ರನೆ ಅವಾಜ್ ಬರಾಕತ್ತೈತೆ ರೀ. ನೋಡ್ರಿ ಈಗ ಮಿಕ್ಸರ್ ಕಚ್ಕೊಳತ್ತೀವಿ. ಈಗ ಮಿಕ್ಸರ್ ಕಚ್ಚೋಳದ ಬಳಿಕ ನೋಡ್ರಿ ಯಾವ ರೀತಿ ಆಗೈತೆ ರೀ. ಈ ರೀತಿ ಬರ್ಬೇಕ್ರಿ ಸ್ನೇಹಿತರೆ, ಚೆನ್ನಾಗಿ ಪೂರ್ತಿ ಮಿಕ್ಸ್ ಆಗ್ಬೇಕ್ರಿ ಅದು. ಅಕ್ಕಿ ಹಿಟ್ಟಾಗಲಿ ಅವಳೆಕಾಗಲಿ ಪೂರ್ತಿ ಮಿಕ್ಸ್ ಆಗಿ ನೋಡ್ರಿ ಇದೇ ರೀತಿ ಬರುತ್ತೆ ರೀ. ಈಗ ನೋಡ್ರಿ ಈಗ ಇದಕ್ಕೆ ರುಚಿಗೆ ತಕ್ಕ ಉಪ್ಪು ಹಾಕ್ತೀನಿ ರೀ. ಸ್ವಲ್ಪ ಒಂದು ಸ್ವಲ್ಪ ಟೇಸ್ಟ್ ಬರಲಿ ಅಂತ ಉಪ್ಪು ಹಾಕ್ತೀವಿ ರೀ. ಮತ್ತು ಸಕ್ರೆ ರೀ, ಸಕ್ರೆ ಯಾಕೆ ಹಾಕೋದಂದ್ರೆ ಒಂದು ಸ್ವಲ್ಪ ಟೇಸ್ಟ್ ಬರಲಿ ಮತ್ತು ಬಣ್ಣ ಬರಲಿ ಅಂತ ಸ್ನೇಹಿತರೆ. ದೋಸೆ ಏನಾಗ್ತಿರಲ್ಲ, ಸಕ್ರೆ ಹಾಕಿದಂದ್ರೆ ಭಾರಿ ಚಂದ ಇದು ಬರ್ತೈತೆ ರೀ, ಬಣ್ಣ ಬರ್ತೈತೆ ರೀ. ಈಗ ಅದು ಪೂರ್ತಿ ಚೆನ್ನಾಗಿ ತಿರುವನ್ರಿ, ಯಾಕೆ ಮಿಕ್ಸ್ ಆಗ್ಬೇಕ್ರಿ ಅದು ಪೂರ್ತಿ. ಉಪ್ಪು ಹಾಕೊಂಡಿದ್ವಿ ಮತ್ತು ಸಕ್ರೆ ಹಾಕೊಂಡಿವಿ, ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ನೋಡಿ ಸ್ನೇಹಿತರೆ ಪೂರ್ತಿ ಮಿಕ್ಸ್ ಆಗೈತಿ. ಈಗ ಏನೈತಿ ಮುಂದೆ ನಾವು ದೋಸೆ ಹಾಕೊಂಡ್ರಿ. ದೋಸೆ ಹಂಚಿನ ಮ್ಯಾಗೈತಿ ದೋಸೆ ಹಾಕೊಂಡತ್ರಿ. ಈಗ ನೋಡ್ರಿ ಮೊದಲ ಹಂಚ್ ಏನೈತಿ ಪೂರ್ತಿ ಒರ್ಸ್ಕೋಬೇಕ್ರಿ. ಅದನ್ನು ತವಿ ಏನೈತಿರಲ್ಲ ಅದು ಪೂರ್ತಿ ಒರ್ಸ್ಕೋಬೇಕ್ರಿ. ಒರ್ಸ್ಕೊಂಡು ಬಳಿಕ ಏನೈತಿ ಅದು ನೀರ್ಲೆ ಒರ್ಸ್ಕೋಬೇಕ್ರಿ. ಈಗ ನೋಡ್ರಿ ಯಾವ ರೀತಿ ಹಾಕೋದಂದ್ರೆ ಒಂದ್ಸಲ ಹಾಕಿ ಅದನ್ನು ಪೂರ್ತಿ ಮೇಲ್ಗಡೆ ತೀಡ್ಬೇಕ್ರಿ ಅದನ್ನು. ಮತ್ತು ಹಾಕಿ ಒಂದ್ಸಲ ಪೂರ್ತಿ ಹಾಕಿದ ಬಳಿಕ ಮೇಲ್ಗಡೆ ತೀಡ್ಬೇಕ್ರಿ. ತೀಡಿದ ಬಳಿಕ ಏನೈತಿ ಅದು ಹೊಗೆ ಹೋಗ್ಲಾರ್ದಂಗೆ ಪೂರ್ತಿ ಪ್ಯಾಕ್ ಮಾಡಿ ಮುಚ್ಚಿಡುದ್ರಿ. ನೋಡ್ರಿ ಯಾವ ರೀತಿ ಮುಚ್ಚಿಟ್ಟಿವಿ ನೋಡ್ರಿ. ಈ ಪೂರ್ತಿ ಎಲ್ಲ ಇದನ್ನ ಹಾಕ್ಬೇಕ್ರಿ ಅದು ಸ್ನೇಹಿತರೆ, ಬೇಯ್ಬೇಕ್ರಿ ಅದು. ನೋಡ್ರಿ ಬೇದೈತ್ರಿ ಈಗ. ಈಗ ನೋಡ್ರಿ ಈಗ ನಾವು ಓಪನ್ ಮಾಡ್ತೀವಿ. ಅದು ಓಪನ್ ಮಾಡೀವಿ. ಈಗ ನೋಡ್ರಿ ಈಗ ಅದನ್ನು ತೆಗಿತೀವಿ ನೋಡ್ರಿ ಯಾವ ರೀತಿ ಆಗೈತೆ ನೋಡಿ ಸ್ನೇಹಿತರೆ.
ಈ ರೀತಿ ಬರ್ಬೇಕ್ರಿ ಅದು. ಈಗ ಒಂದು ಸೈಡ್ ಆಗೈತೆ ರೀ, ಎರಡನೇ ಸೈಡನು ಪಡ್ಡ್ಯಾಗ ಒಂದು ಸ್ವಲ್ಪ ಬೇಯ್ಲತ್ತನ ಒಂದು ಸ್ವಲ್ಪ ತಿರುವಿ ಹಾಕಿರ್ವಿ. ಈಗ ನೋಡಿರಿ, ಎರಡನೇ ಸೈಡನು ಆಗೈತೆ ರೀ. ಈಗ ಎರಡೂ ಸೈಡ್ ನಾವು ಮಾಡ್ಕೊಂಡಿರಿ. ಈಗ ಇನ್ನೊಂದು ಮೆಥಡ್ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ. ಬರೀ ಒಂದೇ ಸೈಡ್ ಏನಂತರ ಬೇಯಿಸ್ಕೊತೀನಿ ರೀ ನಾನು. ಆಗಲೇ ಹಿಂದಿನ ಸೈಡು ಮುಂದಿನ ಸೈಡ್ ಎರಡು ಮಾಡ್ಕೊಂಡಿನಿ ರೀ. ಈಗ ಒಂದೇ ಸೈಡ್ ಹಾಕೊಂಡಿನಿ ರೀ ನಾ. ಈಗ ಯಾವಾಗಲೂ ಹಾಕೊಳ್ಳೋ ಮುಂದೆ ಏನಂತಾರೆ ಸ್ನೇಹಿತರೆ, ನೋಡ್ರಿ ಪೂರ್ತಿ ಬೇದೈತ್ರಿ. ಈಗ ನೋಡಿರಿ, ಬಿಸ್ತೀನಿ ನೋಡ್ರಿ. ಈಗ ಇದು ಏನೈತಿ ಬೆಳಿಗ್ಗೆ ಟೈಮ್ದಾಗ ಅವಸರದಾಗ ಭಾರಿ ರೀ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ನೋಡ್ರಿ ಯಾವ ರೀತಿ ಆಗೈತೆ ನೋಡ್ರಿ ಈಗ. ಹಾಂ ಸ್ನೇಹಿತರೆ, ಈಗ ಸ್ನೇಹಿತರೆ ಬಟಾಟೆ ಪಲ್ಯ ಮಾಡ್ಕೊಂಡಿನಿ ರೀ, ಮತ್ತು ದೋಸೆ ಮಾಡ್ಕೊಂಡಿನಿ. ದೋಸೆ ತಯಾರಾಗೈತ್ರಿ. ಈಗ Majjige Dose ಯಾವ ರೀತಿ ಮಾಡೋದು ನಿಮ್ಗೆ ಗೊತ್ತಾಗೈತಿ. ಈಗ ಅದ್ರ ಮ್ಯಾಗ ಒಂದು ಸ್ವಲ್ಪ ಟೇಸ್ಟ್ ಬರಲಿತ್ತನ್ನ ನಾನು ಮನೆಯಲ್ಲೇ ತಯಾರು ಮಾಡಿದ ಬೆಣ್ಣೆ ರೀ ಇದು, ಅದನ್ನ ಹಾಕೊಂಡಿನಿ ರೀ. ನೋಡ್ರಿ ಈಗ. ಈಗ ನೋಡ್ರಿ ಅದನ್ನ ಪೂರ್ತಿ ಇದು ಮಾಡಿ ತೋರಿಸ್ತೀನಿ ನಿಮ್ಗೆ, ಮುರಿದು ಅರ್ದು ತೋರಿಸ್ತೀನಿ ರೀ. ನೋಡ್ರಿ ಯಾವ ರೀತಿ ಬ್ರೆಡ್ ಥರ ಆಗೈತೆ ರೀ. ನೋಡ್ರಿ ಈಗ ಪೂರ್ತಿ ಬ್ರೆಡ್ ಥರ ಆಗೈತೆ ರೀ ಸ್ನೇಹಿತರೆ. ಅದು ಬೆಣ್ಣೆ ಹಚ್ಕೊಂಡು ಬಟಾಟೆ ಪಲ್ಯ ಹಚ್ಕೊಂಡು ತಿಂದ್ರೆ ಏನಂತೀರಿ, ವಾ ವಾ ಅನ್ಬೇಕು ರೀ. ಭಾರಿ ಟೇಸ್ಟ್ ಸ್ನೇಹಿತರೆ, ವಾವ್ ಅನ್ಬೇಕು.
ಆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಒಂದು ಕಮೆಂಟ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ.